ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಮುಖ್ಯವಾದ ವಿಷಯ ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ತುಂಬ ಜನ ಕೆಲವೊಂದು ಸಲ ಕಮೆಂಟ್ಗಳು ಬರ್ತಾಯಿತ್ತು ನನಗೆ, ಯಾವುದ್ರ ಬಗ್ಗೆ ಅಂತಂದರೆ, ಏನು ಮಾಡಿದ್ರೂ ನಮಗೆ ಭಕ್ತಿ ಬರೋದೇ ಇಲ್ಲ ದೇವ್ರ ಮೇಲೆ, ಹೇಗೆ ನಾವು ಭಕ್ತಿಯಿಂದ ಪೂಜೆ ಮಾಡಬೇಕು? ಕೆಲವೊಂದು ಸಲ ಪೂಜೆಗೆ ಕೂತ್ಕೊಂಡಾಗ ನಿದ್ದೆ ಬಂದಂಗಾಗುತ್ತೆ, ಆಕಳಿಕೆ ಬರುತ್ತೆ, ಅಥವಾ ಶ್ರದ್ಧೆನೇ ಬರೋದಿಲ್ಲ, ಮನಸ್ಸೆಲ್ಲೋ ಇರುತ್ತೆ, ನಾವೇನೋ ಪೂಜೆ ಮಾಡ್ತಾ ಇರ್ತೀವಿ, ಯಾಕೆ ಹೀಗಾಗುತ್ತೆ ಅಂತ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇರ್ತೀರ. ಹಾಗಾಗಿ ಯಾಕೆ ನಮಗೆ ದೇವರಲ್ಲಿ ಭಕ್ತಿ ಬರೋದಿಲ್ಲ, ಇದನ್ನು ನಾವು ಮುಖ್ಯವಾಗಿ ತಿಳ್ಕೊಬೇಕು ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಹಾಕ್ತಾಯಿದ್ದೀನಿ, ತುಂಬ ಜನಕ್ಕೆ ಉಪಯೋಗ ಆಗುತ್ತೆ ಅಂತ.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳಿದಾನೆ ಅಂತ ನೋಡೋಣಂತೆ. ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತಥೋ ಮಾಮಿಚ್ಛಾಪ್ತುಂ ಧನಂಜಯ. ಅಂದರೆ ಅರ್ಜುನನಿಗೆ ಭಗವಂತ ಹೇಳ್ತಾ ಇದ್ದಾನೆ, ನೀನು ಒಮ್ಮೆ ನನ್ನಲ್ಲಿ ಮನಸ್ಸನ್ನು ಗಟ್ಟಿಯಾಗಿ ಸ್ಥಿರಗೊಳಿಸು, ಸಾಧ್ಯನೇ ಆಗ್ತಾ ಇಲ್ಲ ಅಂತ ಅಂದಾಗ ಮಾತ್ರ ನೀನು ಮರಳಿ ಮರಳಿ ಅಭ್ಯಾಸವನ್ನು ಮಾಡು, ನನ್ನಲ್ಲಿ ಮನಸ್ಸನ್ನು ಇಡೋದಕ್ಕೆ ಪ್ರಯತ್ನವನ್ನು ಮಾಡು ಅಂತ ಭಗವಂತ ಹೇಳಿದಾನೆ. ನನ್ನನ್ನು ಸೇರುವಂತಹ ಬಯಕೆಯನ್ನು ಬೆಳೆಸ್ಕೋ ನೀನು ಅಂತ ಹೇಳಿಬಿಟ್ಟು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಹೇಳ್ತಾನೆ.
ಇದಕ್ಕೆ ವಿವರಣೆ ಕೊಡ್ತಾ ಹೋದರೆ, ಮನಸ್ಸಿನಲ್ಲಿ ಭಗವಂತನ ಬಗ್ಗೆ ನಾವು ಭಕ್ತಿ ಇದೆ, ಇಲ್ಲ ಅಂತಲ್ಲ, ಆದರೆ ಬುದ್ಧಿಯಲ್ಲಿ ಜ್ಞಾನಪೂರ್ಣವಾದಂಥ ಭಕ್ತಿ ಇಲ್ಲ. ನಮಗೆ ಬುದ್ಧಿ ಅಂತ ಏನು ಭಗವಂತ ಕೊಟ್ಟಿದ್ದಾನೋ ಅದರಲ್ಲಿ ಜ್ಞಾನ ತುಂಬಿಕೊಂಡು ನಾವು ಭಕ್ತಿ ಮಾಡೋದು ಬೇರೆ ಅಲ್ವಾ? ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಾವು ಯಾವುದಾದ್ರೂ ಒಂದು ಮಾಡ್ತಾ ಇದ್ದೀವಿ, ವ್ರತಗಳು, ನೇಮಗಳು, ಏಕಾದಶಿನೇ ತಗೊಳ್ರಿ, ಯಾಕೆ ಮಾಡಬೇಕು ನಾವು ಏಕಾದಶಿ ಅಂತ ವಿಡಿಯೋವನ್ನು ಹಾಕ್ತಾ ಇರ್ತೀವಿ. ಈ ಏಕಾದಶಿಯ ಮಹತ್ವ ಏನು, ಯಾಕೆ ಹೀಗೆ ಕರೀತಾರೆ, ಇದ್ರ ಹೆಸರು ಯಾಕೆ ಹೀಗೆ ಬಂದಿದೆ ಅಂತ ಏಕಾದಶಿ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಆ ವಿಡಿಯೋ ಯಾಕೆ ಹಾಕೋದು ಅಂತಂದರೆ, ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ, ಏಕಾದಶಿ ವ್ರತ ಏನು ಮಾಡಿದರೂ ಸಹ ಅದರ ಒಂದು ವಿವರಣೆಯನ್ನು ತಿಳ್ಕೊಬೇಕು. ನಾವು ಎದಕ್ಕೋಸ್ಕರ ಮಾಡ್ತಾಯಿದ್ದೀವಿ, ಯಾಕೆ ಹೀಗೆ ಕರೀತಾರೆ, ಈ ಹೆಸರಿನಿಂದ ಯಾಕೆ ಕರೀತಾರೆ, ಯಾಕೆ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು, ಯಾಕೆ ನೇಮ ನಿತ್ಯಗಳನ್ನು ಮಾಡಬೇಕು, ಇದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಜ್ಞಾನ ಬೇಕು. ಜ್ಞಾನಪೂರ್ಣವಾದಂತಹ ಭಕ್ತಿಯನ್ನು ನಾವು ಬೆಳೆಸ್ಕೋಬೇಕು. ಸುಮ್ಮನೆ ಯಾರೋ ಹೇಳ್ತಾ ಇದ್ದಾರೆ ಮಾಡೋದಪ್ಪ, ಏನೋ ಏಕಾದಶಿ ಮಾಡಬೇಕಂತೆ ಉಪವಾಸ ಮಾಡೋಣ, ಈ ಥರ ಅಲ್ಲ. ಯಾಕೆ ಮಾಡಬೇಕು, ಅದನ್ನು ಮಾಡಿದರೆ ಏನು ಪ್ರಯೋಜನ, ಇದನ್ನು ತಿಳ್ಕೊಂಡು ಜ್ಞಾನಪೂರ್ಣಮಯವಾದಂತಹ ಭಕ್ತಿ ಅಂತ ಕರೀತಾರೆ ಅದನ್ನು. ಹಾಗೆ ಮಾಡೋದ್ರಿಂದ ನಮಗೆ ಸ್ಥಿರವಾದ ಸ್ಮರಣೆ ಬರುತ್ತೆ ಭಗವಂತನ ಬಗ್ಗೆ ಅಲ್ವಾ? ಜ್ಞಾನ ಹೆಚ್ಚಾಗುತ್ತೆ, ಭಕ್ತಿ ಹೆಚ್ಚಾಗುತ್ತೆ. ಅಯ್ಯೋ, ಇಷ್ಟು ಒಂದು ಅರ್ಥ ಇದೆಯಾ ಇದರಲ್ಲಿ, ಇದನ್ನು ಮಾಡಿದ್ರೆ ನಮಗೆ ಭಗವಂತನ ಅನುಗ್ರಹ ಆಗುತ್ತಾ ಅಂತ ತಿಳ್ಕೊಂಡು ನಾವು ಏನು ಭಕ್ತಿಯನ್ನು ಮಾಡ್ತೀವಿ ಭಗವಂತನ ಮೇಲೆ, ಅದು ಸ್ಥಿರವಾದ ಸ್ಮರಣೆಯನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಇನ್ನು ಮನಸ್ಸನ್ನು ನಾವು ಒಂದು ಕಡೆ ಗಟ್ಟಿಯಾಗಿ ನೆಲೆಗೊಳಿಸ್ಬೇಕು. ಮೊದಲನೇದಾಗಿ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲೇ ಇರುತ್ತೆ. ಬುದ್ಧಿಗೂ ಸಹ ಮನಸ್ಸನ್ನು ಕೊಡಬಾರ್ದು. ಆ ಬುದ್ಧಿ ಹೇಗೆ ಬೇಕೋ ಹಾಗೆ ಹೇಳ್ತಾ ಇರುತ್ತೆ. ಆದರೆ ನಮ್ಮ ಮನಸ್ಸನ್ನು ನಾವು ಸ್ಥಿರವಾಗಿ ಇಟ್ಕೋಬೇಕು. ಫಸ್ಟು ಸ್ಥಿರವಾಗಿ ನೆಲೆಗೊಳಿಸ್ಬೇಕು. ನಾವು ಒಂದು ಕಡೆ ಏನು ಮಾಡಬೇಕು, ಅದರಿಂದ ಏನಾಗುತ್ತೆ, ಶಾಸ್ತ್ರದಲ್ಲಿ ಏನು ತಿಳಿಸಿದ್ದಾರೆ, ಇದನ್ನು ನಾವು ತಿಳ್ಕೊತಾ ಹೋಗೋಣಂತೆ.
ನೋಡ್ರಿ ಸ್ನೇಹಿತರೆ, ಒಂದು ಮಾತಿದೆ, ಸ್ಮರ್ತವ್ಯ ಸತತಂ ವಿಷ್ಣು ವಿಸ್ಮರ್ತವ್ಯೋ ನ ಜಾತುಚಿತ್ ಸರ್ವೇ ವಿಧಿ ನಿಷೇಧಾಸ್ಯುಹು ಏತಯೋರೇವ ಕಿಂಕರಃ ಅಂತ ಹೇಳ್ತಾರೆ.
ನಾವು ನಿರಂತರ ಭಗವಂತನನ್ನು ನೆನೆಸ್ಕೊಳ್ತಾ ಇರಬೇಕು. ಭಗವಂತ ಭಗವಂತ ಕೂತ್ರೆ, ನಿಂತರೆ, ಅಡುಗೆ ಮಾಡಿದ್ರೆ, ಓಡಾಡಿದ್ರೆ, ಏನೇ ಕೆಲಸವನ್ನು ಮಾಡಿದ್ರು ನಾವು ಸ್ಮರ್ತವ್ಯ ಅಂದರೆ ನಮ್ಮ ಸ್ಮರಣೆಗೆ ತಂದ್ಕೋಬೇಕು ಭಗವಂತನನ್ನು. ಸತತವಾಗಿ ನಾವು ವಿಷ್ಣುವನ್ನು, ಭಗವಂತನನ್ನು ಸ್ಮರಣೆಗೆ ತರ್ತಾ ಇರಬೇಕು. ಭಗವಂತನನ್ನು ಎಂದಿಗೂ ನಾವು ಮರೀಬಾರ್ದು. ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇರುವಾಗಲೂ ಭಗವಂತ ಅಂತ ಹೇಳ್ಕೋಬೇಕು, ಭಗವಂತನ ಸ್ಮರಣೆ ಮಾಡಬೇಕು. ಈಗ ನಾವು ಎಲ್ಲೋ ಏನೋ ಆಗಬೇಕಾಗಿರುತ್ತೆ, ಅದು ಚಿಕ್ಕದರಲ್ಲಿ ಪಾರಾಗ್ತೀವಿ ಅಲ್ಲಿಂದ. ಅವಾಗ ಭಗವಂತ ಇದ್ದಾನಪ್ಪ, ಕಾಪಾಡಿದ್ದಾನೆ ಅಂತ ನೆನೆಸ್ಕೊಳ್ಳೋದು. ಅಥವಾ ಬೀಳೋದಕ್ಕೆ ಹೋಗಿ ಎಡವ್ಕೊಂತೀವಿ, ಆಗಲೂ ಭಗವಂತ ಇದ್ದಾನೆ ಅಂತ ಹೇಳೋದು. ಹೀಗೆ ಪ್ರತಿಯೊಂದು ಕರ್ತವ್ಯದಲ್ಲೂ ನಾವು ಸ್ಮರಣೆಯನ್ನು ಮಾಡ್ತಾ ಇರಬೇಕು ಸತತವಾಗಿ ಅಂತ ಹೇಳ್ತಾರೆ. ಇನ್ನು ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಕೃಷ್ಣ ವಿವರವಾಗಿ ತಿಳಿಸಿದ್ದಾನೆ. ಮೊದಲನೇದಾಗಿ ಕೃಷ್ಣ ಹೇಳೋದೇನು ಅಂತಂದರೆ, ಮನಸ್ಸನ್ನು ಏಕಾಗ್ರತೆಯ ಕಡೆಗೆ ಒಯ್ಯಬೇಕು ಅಂತ ಹೇಳ್ತಾನೆ. ಅಂದರೆ ಏಕಾಗ್ರತೆ ಅಂದರೆ ನಾವು ಒಂದು ಕಡೆ ಸ್ಥಿರವಾಗಿ ಮನಸ್ಸನ್ನು ನಿಲ್ಲಿಸಬೇಕು. ಏಕಾಗ್ರತೆ ಅಂತಂದರೆ ಕಾನ್ಸಂಟ್ರೇಷನ್ ಅಂತ ಏನು ಕರಿತೀವಿ, ಹಾಗೆ ನಾವು ಏಕಾಗ್ರತೆಯ ಕಡೆಗೆ ಮನಸ್ಸನ್ನು ತಗೊಂಡು ಹೋಗಬೇಕು ಅಂತ ಹೇಳ್ತಾರೆ. ಹಾಗೆ ಭಗವಂತನನ್ನು ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಭಗವಂತ, ನನ್ನ ಮನಸ್ಸನ್ನು ಏಕಾಗ್ರತೆಯ ಕಡೆಗೆ ನೀನು ಮಾಡಿಕೊಡು. ಭಗವಂತನಲ್ಲೇ ಇರೋದು ಎಲ್ಲನೂ, ನಮ್ಮ ಮನಸ್ಸು, ನಮ್ಮ ಶಕ್ತಿ, ನಮ್ಮ ಧೈರ್ಯ, ನಮ್ಮ ಸ್ಥೈರ್ಯ ಎಲ್ಲನೂ ಭಗವಂತನ ಕೈಯಲ್ಲಿದೆ. ಹಾಗಾಗಿ ನಾವು ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು. ಏಕಾಗ್ರತೆಯ ಕಡೆಗೆ ಒಯ್ಯುವಂತಹ ಶಕ್ತಿಯನ್ನು ನನಗೆ ಕೊಡು ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಮನಸ್ಸನ್ನು ನಾವು ಒಂದು ಕಡೆ ಸ್ಥಿರವಾಗಿ ನಿಲ್ಲಿಸಿ ಭಗವಂತನ ಕಡೆ ಮುಖ್ಯವಾಗಿ ಪ್ರಾರ್ಥನೆಯನ್ನು ಏನು ಮಾಡ್ತೀವೋ ದೇವರ ಹತ್ರ, ಆವಾಗ ಹೇಳ್ತಾನಂತೆ ಭಗವಂತ, ಆಧ್ಯಾತ್ಮದ ದಾರಿಯಲ್ಲಿ ನೀನು ಏನನ್ನ ಇಚ್ಛೆಯನ್ನು ಪಡ್ತೀಯೋ ಅದನ್ನು ನಾನು ನಿನಗೆ ಪೂರೈಸ್ತೀನಿ ಅಂತ ಭಗವಂತ ನಮಗೆ ಮಾತು ಕೊಡ್ತಾನೆ. ಆ ಜವಾಬ್ದಾರಿ ನನ್ನದು ಅಂತ ಹೇಳ್ತಾನೆ ಭಗವಂತ. ಅಂದರೆ ನಾವು ಮಾಡ್ತಕ್ಕಂತಹ ನೇಮ ನಿತ್ಯಗಳು, ಪೂಜೆ ಪುನಸ್ಕಾರಗಳು, ದಾನ ಧರ್ಮಗಳು ಏನೇ ಒಂದು ನಾವು ಮನಸ್ಸಿಟ್ಟು ಮಾಡ್ತೀವೋ ಅದು ಆಧ್ಯಾತ್ಮದ ಕಡೆಗೆ ನಮ್ಮನ್ನು ತಗೊಂಡು ಹೋಗುತ್ತೆ. ಆಧ್ಯಾತ್ಮದ ಕಡೆಗೆ ಯಾರು ನೀವು ಮುಖವನ್ನು ಮಾಡಿ ಜವಾಬ್ದಾರಿಯನ್ನು ತಗೊಂಡು ಅದನ್ನು ಪೂರೈಸ್ತೀರೋ, ಇನ್ನು ನಿಮ್ಮ ಒಂದು ಏನೇನು ಇಚ್ಛೆಗಳಿದೆ, ಏನೇನು ಬೇಡಿಕೆಗಳಿದೆ, ಏನೇನು ನಿಮ್ಮ ಆಸೆಗಳಿದೆ, ಎಲ್ಲವನ್ನ ಪೂರೈಸುವಂತಹ ಭಾರ ನನ್ನದು ಅಂತ ಭಗವಂತ ಹೊರ್ತಾನಂತೆ. ಹಾಗಾಗಿ ನಾವು ಮಾಡೋದು ಒಂದೇ ಒಂದು ಕೆಲಸ ಸ್ನೇಹಿತರೆ, ಮನಸ್ಸು, ಭಗವಂತನಲ್ಲಿ ಭಕ್ತಿ, ಮನಸ್ಸು ಎರಡು ಮಾತ್ರ ಆತ ನಮ್ಮಿಂದ ಸ್ವೀಕಾರವನ್ನು ಮಾಡ್ತಾನೆ ವಿನಃ ನಾವೆಷ್ಟೇ ಆಡಂಬರ, ಐಶ್ವರ್ಯ, ಸಿರಿ, ಸಂಪತ್ತು, ಒಡವೆ, ವಜ್ರ ಏನೂ ಭಗವಂತ ಬಯಸೋದಿಲ್ಲ. ನಮ್ಮ ಒಂದು ಭಕ್ತಿ, ಶ್ರದ್ಧೆ ಇದನ್ನು ಭಗವಂತ ಸ್ವೀಕಾರವನ್ನು ಮಾಡಿ ನಮಗೆ ಫಲವನ್ನು ಕೊಡೋದು. ಹಾಗಾಗಿ ನೀವು ಏನೇ ಪೂಜೆಯನ್ನು ಮಾಡಿರಿ, ಅದನ್ನೇ ತರಬೇಕು, ಇದೇ ತರಬೇಕು, ಅದನ್ನೇ ಹಾಕಬೇಕು ಎಂಥದ್ದು ಇಲ್ಲ ಸ್ನೇಹಿತರೆ. ಭಕ್ತಿಯಿಂದ ನೀವು ಒಂದು ಹೂವನ್ನು ಏರಿಸ್ರಿ, ಭಕ್ತಿಯಿಂದ ನೀವು ಒಂದು ತುಳಸಿ ದಳವನ್ನು ಏರಿಸ್ರಿ ಕೃಷ್ಣ ಪರಮಾತ್ಮನಿಗೆ, ಅಷ್ಟೇ ಸಾಕು. ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಿ ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಾನೆ ಭಗವಂತ. ಹಾಗಾಗಿ ನಮ್ಮ ಮನಸ್ಸು ನಮ್ಮ ಹತೋಟಿಲಿದೆ. ಆ ಮನಸ್ಸು ಬಿಡ್ರಿ, ಎಲ್ಲಿ ಬೇಕೋ ಅಲ್ಲಿ ಹರಿದಾಡ್ತಾ ಇರುತ್ತೆ ಅಲ್ವಾ. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರೋದಿಲ್ಲ. ನಾವು ದೇವ್ರ ಮನೆಯಲ್ಲಿ ಕೂತಿರ್ತೀವಿ, ಮನಸ್ಸು ಇನ್ನೆಲ್ಲೋ ಹೋಗಿರುತ್ತೆ, ಯಾವುದೋ ದೇಶಕ್ಕೆ ಹೋಗಿರುತ್ತೆ, ಯಾವುದೋ ಊರಿಗೆ ಹೋಗಿರುತ್ತೆ, ಯಾರ ಮನೆಯಲ್ಲೋ ಹೋಗಿರುತ್ತೆ, ಎಲ್ಲೋ ಯೋಚನೆ ಮಾಡ್ತಾ ಇರ್ತೀವಿ ನಾವು ಅಲ್ವಾ. ಅಲ್ಲಿ ಏನಾಯಿತೋ, ಇಲ್ಲಿ ಯಾರು ಎಲ್ಲಿಗೆ ಹೋದ್ರೋ, ಅಲ್ಲಿ ಏನಾಯಿತೋ, ಬರೀ ಇದೇ ಯೋಚನೆ. ಅದು ಮನಸ್ಸು ಹರಿದಾಡ್ತಾ ಇರುತ್ತೆ, ಅದಕ್ಕೆ ಒಂದು ನಿಯಂತ್ರಣ ಅಂತ ಇಲ್ಲ. ಅದನ್ನು ನಾವು ಹಿಡಿಬೇಕು, ನಾವು ಹಿಡಿದು ದೇವರ ಕಡೆಗೆ ಬಿಡಬೇಕು, ದೇವರ ಹತ್ರ ಬಿಡಬೇಕು. ಇದು ನಮ್ಮ ಕೈಯಲ್ಲಿದೆ, ಬೇರೆ ಯಾರ ಕೈಯಲ್ಲೂ ಇಲ್ಲ. ನಮ್ಮ ಮನಸ್ಸು ನಮ್ಮ ಕೈಯಲ್ಲೇ ಇದೆ ಸ್ನೇಹಿತರೆ. ಭಕ್ತಿ ಮಾಡಬೇಕು, ಬೇರೆ ಬೇರೆ ಎಲ್ಲೆಲ್ಲೋ ಏನು ಧ್ಯಾಸ ಕೊಡಬಾರ್ದು, ಏನೋ ಕಿವಿ ಕೊಡಬಾರ್ದು. ನಮ್ಮ ಮನಸ್ಸಲ್ಲಿ ದೇವರ ಹತ್ರ, ಭಕ್ತಿ ಹತ್ರ, ಭಕ್ತಿಯಿಂದ ಅದಕ್ಕೆ ಗಟ್ಟಿಯಾಗಿ ಸ್ತೋತ್ರ ಮಂತ್ರಗಳನ್ನು ಹೇಳ್ತಾ, ಹಾಡುಗಳನ್ನು ಹೇಳ್ತಾ, ದೇವರ ನಾಮಗಳನ್ನು ಹೇಳ್ತಾ ಪೂಜೆ ಮಾಡಬೇಕು. ಯಾಕೆ ಅಂದರೆ ಮನಸ್ಸು ಇನ್ನೊಂದು ಕಡೆ ಹೋಗೋದಿಲ್ಲ. ನೀವು ಸುಮ್ಮನೆ ಸೈಲೆಂಟಾಗಿ ಪೂಜೆ ಮಾಡ್ತೀರಿ, ಮನಸ್ಸು ಎಲ್ಲೆಲ್ಲೋ ಹೋಗಿರುತ್ತೆ, ಇಲ್ಲಿ ಸುಮ್ಮನೆ ನೀವು ಮಾಡ್ತಾ ಇರ್ತೀರ ಅಷ್ಟೇ. ಹಾಗಾಗಿ ದೇವರ ಸ್ಮರಣೆಯನ್ನು ಮಾಡ್ತಾ ಭಗವಂತನ ಧ್ಯಾನವನ್ನು ಮಾಡಿ ಮನಸ್ಸನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೋಬೇಕು. ಅಭ್ಯಾಸ, ಅದು ಅಭ್ಯಾಸ ಮಾಡ್ಕೋಬೇಕು ನಾವು, ಒಂದು ದಿನದ ಮಾತಲ್ಲ. ಈಗ ಬೆಳಗಿನ ಜಾವ ಎದ್ದೇಳಬೇಕು, ಧನುರ್ಮಾಸದ ಪೂಜೆ. ಈ ಪೂಜೆಯನ್ನು ಮಾಡೋದ್ರಿಂದ ಏನು ಶ್ರೇಯಸ್ಸು, ಏನು ಫಲ ಸಿಗುತ್ತೆ ಅಂತ ಹೇಳಿದ್ದೀವಲ್ವ. ಒಂದು ದಿನ ಧನುರ್ಮಾಸದ ಪೂಜೆ ಮಾಡಿದ್ರೇ ಏಳೇಳು ಜನ್ಮಕ್ಕೂ ಸಿರಿ ಸಂಪತ್ತು ಕೊಡ್ತಾನೆ ಭಗವಂತ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಒಂದು ದಿನ ಎದ್ದೇಳೋದಕ್ಕೂ ಸೋಂಬೇರಿತನ, ಬೇಜಾರಾಗುತ್ತೆ. ಈಗ ದಿನ ಎದ್ದೇಳ್ತಾ ಇರ್ತೀವಿ, 15 ದಿನ ಆಯಿತು, ಒಂದು ವಾರ ಆಯಿತು ಅಂತಂದರೆ ನಮಗಾಗಲೇ ಸೋಂಬೇರಿತನ ಬರುತ್ತೆ. ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣಪ್ಪ, ಚಳಿಗಾಲ ಬೇರೆ, ಎದ್ದೇಳೋಕ್ಕಾಗೋದಿಲ್ಲ, ಅದು ಬೆಳಗಿನ ಜಾವದ ನಿದ್ದೆ ಅಂತೂ ಅದು ಹೇಳೋಕ್ಕಾಗಲ್ಲ. ಇನ್ನು ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತೀರ, ಅದು ಹೇಗೆ ಎದ್ದೇಳ್ತೀರಾ ನೀವು ಅಷ್ಟು ಗಂಟೆಗೇ, ಅದು ನಮಗೂ ತಿಳಿಸ್ಕೊಡ್ರಿ. ಅದೇ ಸ್ನೇಹಿತರೆ ಮನಸ್ಸು ಅಂದರೆ ಇದನ್ನೇ ಮನಸ್ಸು ಅಂತ ಕರೆಯೋದು. ಇದನ್ನು ನಮ್ಮ ಹತೋಟಿಲಿ ಇಟ್ಕೋಬೇಕು. ಅಲಾರಾಮ್ ಇಟ್ಕೊಂಡು ಇನ್ನೇನೋ ಮಾಡಿಕೊಂಡು ಎದ್ದೇಳಬೇಕು. ಬರೋದಿಲ್ಲ ಮನಸ್ಸು, ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಗೋಣಪ್ಪ ಅಂತ. ಆದರೂ ನಮ್ಮ ಮನಸ್ಸು ಹೇಳ್ದಂಗೆ ನಾವು ಕೇಳಬಾರ್ದು, ನಾವು ಹೇಳ್ದಂಗೆ ನಮ್ಮ ಮನಸ್ಸು ಕೇಳಬೇಕು. ಎದ್ದು ಬಿಡ್ಬೇಕು, ಪಟ್ ಅಂತ ಎದ್ದು ಬಿಡಬೇಕು. ಎದ್ದ ಮೇಲೆ ನಮಗೆ ತಿರ್ಗಾ ಮಲ್ಕೊಳ್ಳೋ ಮನಸ್ಸು ಬರೋದಿಲ್ಲ. ಪಟ ಪಟ ಎಲ್ಲ ಕೆಲಸ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊತೀವಿ. ಪೂಜೆ ಮಾಡಿ ಆರತಿ ಮಾಡೋವಾಗ ಗೊತ್ತಾಗುತ್ತೆ ಎಷ್ಟು ಕಳೆ ಇದೆ, ಎಷ್ಟು ವೈಬ್ರೇಷನ್ ಇದೆ. ಈ ಒಂದು ಮಲ್ಕೊಂಡಿದ್ರೆ ನಮ್ಗೆ ಅದು ಸಿಗ್ತಾ ಇತ್ತಾ ಭಾಗ್ಯ? ಹಾಗಾಗಿ ಆ ಮನಸ್ಸೇನಿದೆ ಅದು ಹೇಳ್ದಂಗೆ ನಾವು ಕೇಳಬಾರ್ದು, ನಾವು ಹೇಳ್ದಂಗೆ ಮನಸ್ಸು ಕೇಳಬೇಕು. ಹಾಗೆ ನಾವು ಇಟ್ಕೋಬೇಕು. ಈಗ ಮನಸ್ಸಿಗೆ ನಾವು ಬುದ್ಧಿ ಕೊಟ್ಬಿಟ್ವಿ, ಮಲ್ಕೊಂಡು ಬಿಡ್ತೀವಿ, ಲೇಟಾಗಿ ಎದ್ದೇಳೋದು, ಎಲ್ಲ ಕೆಲಸನೂ ಲೇಟ್ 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 ಅವತ್ತು ಅಲ್ವಾ? ಹಾಗಾಗಿ ನಾವು ಬೇಗನೆ ಎದ್ದೇಳಬೇಕು. ಸೂರ್ಯ ಉದಯ ಆಗೋದ್ರಲ್ಲಿನೇ ಮನೆಯಲ್ಲಿ ಹೆಣ್ಣು ಮಕ್ಕಳು ಎದ್ದು ತಳಿ ರಂಗೋಲಿ ಎಲ್ಲ ಮಾಡಿಕೊಂಡು ಕಸ ಗುಡಿಸ್ಕೊಂಡು ಒರೆಸ್ ಸ್ನಾನ ಮಾಡಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಲಕ್ಷ್ಮೀದೇವಿ ಮನೆಯಲ್ಲಿ ಬರ್ತಾಳೆ ಅಂತ. ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀದೇವಿ ಬರ್ತಾಳೆ. ಹಾಗಾಗಿ ಎಲ್ಲ ಪೂಜೆಗಳಿಗೆ ಯಾಕೆ ಬ್ರಾಹ್ಮಿ ಮುಹೂರ್ತ ಗೋಧೂಳಿ ಸಮಯ ಹೇಳ್ತೀವಿ ಅಂತಂದರೆ, ಲಕ್ಷ್ಮೀದೇವಿ ಬರುವಂತಹ ಸಮಯ ಅದು. ಯಾರ ಮನೆಯಲ್ಲಿ ಬೆಳಗಿನ ಜಾವ ಎದ್ದು ಬಾಗಿಲು ಸಾರಿಸಿ ರಂಗೋಲಿ ಹಾಕ್ಕೊಂಡು, ಹೊಸಲು ಸಾರಿಸಿ ರಂಗೋಲಿ ಹಾಕಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿರೋದಿಲ್ಲ, ಸೂರ್ಯ ನೆತ್ತಿ ಮೇಲೆ ಬಂದರೂ ಮಲಗಿರ್ತಾರೋ ಹಾಸ್ಕೊಂಡು ಹೊದ್ಕೊಂಡು, ಅಂಥವ್ರ ಮನೆಯಲ್ಲಿ ಲಕ್ಷ್ಮಿ ಸರ್ವಥಾ ಇರೋದಿಲ್ಲ ಅಂತ ಹೇಳ್ತಾಳಂತೆ. ಹಾಗೇನೆ ಸಂಜೆ ಹೊತ್ತಲ್ಲಿ ಗೋಧೂಳಿ ಸಮಯದಲ್ಲಿ ಯಾರು ಕಾಲು ಚಾಚ್ಕೊಂಡು ಮಲ್ಕೊಂಡಿರ್ತಾರೋ, ತಿಂತಾರೋ ಉಣ್ತಾರೋ ಅಂಥ ಸಮಯದಲ್ಲಿ ಮಾಡಬಾರ್ದು ಕೆಲಸಗಳನ್ನು ಮಾಡ್ತಾ ಇರ್ತಾರೋ ಅಂಥವ್ರ ಮನೆಯಲ್ಲೂ ಸಹ ಲಕ್ಷ್ಮೀದೇವಿ ಇರೋದಿಲ್ಲ, ಹೊರಟು ಬಿಡ್ತಾಳೆ. ಅದಕ್ಕೆ ಹಾಡಿನಲ್ಲಿ ಬರುತ್ತೆ ಸ್ನೇಹಿತರೆ,
ಧನಕಾರು ಬರುವ ವೇಳೆಗೆ ನಾ ಬರುವೇನು ಮನಕ್ಕೆ ಸಂದೇಹ ಬೇಡೆಂದು ಅಂತ ಹೇಳಿದ್ದಾರೆ.
ಅಂದರೆ ದನ ಕರುಗಳು ಮನೆಗೆ ಬರುವಂತಹ ಹೊತ್ತು ಗೋಧೂಳಿ ಸಮಯ. ಅಂಥ ಸಮಯದಲ್ಲಿ ದೇವ್ರ ಮುಂದೆ ದೀಪ ಹಚ್ಚಿ, ತುಳಸಿ ಮುಂದೆ ದೀಪ ಹಚ್ಚಿ, ತುಳಸಿಗೆ ಅರಿಶಿನ ಕುಂಕುಮ ಹಚ್ಚಿ, ಹೊಸ್ತಿಲಿಗೂ ಅರಿಶಿನ ಕುಂಕುಮ ಹಚ್ಚಿ ನಾವು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಅದು ಒಂದು ಒಳ್ಳೆಯ ಸಮಯ, ಅದು ಲಕ್ಷ್ಮೀದೇವಿ ಬರುವಂತಹ ಸಮಯ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಸಮಯಗಳನ್ನು ನಾವು ಕಳ್ಕೋಬಾರ್ದು ಅಲ್ವಾ? ಹಾಗೆ ನಾವು ಮನಸ್ಸನ್ನು ನಮ್ಮ ಹತೋಟಿಲಿ ಇಟ್ಕೊಂಡು ನಾವು ಧರ್ಮ ಕಾರ್ಯಗಳನ್ನು ಮಾಡಬೇಕು, ಆಧ್ಯಾತ್ಮದ ಕಡೆಗೆ ನಾವು ನಡಿಬೇಕು.
ಹೀಗೆ ಮಾಡಿದಾಗ ಮಾತ್ರ, ಅಭ್ಯಾಸವನ್ನು ನಾವು ಮಾಡಿಕೊಂಡಾಗ ಮಾತ್ರ ಖಂಡಿತವಾಗಿ ಏಕಾಗ್ರತೆ ನಮಗೆ ಸಾಧ್ಯ ಆಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಹೇಗೆ ನಾವು ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟು ಅಭ್ಯಾಸ ಮಾಡಿಸಿ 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 ಕಲಿಸ್ತೀವೆಯೋ ವಿದ್ಯೆಯನ್ನು, ಹಾಗೇ ನಮ್ಮ ಮನಸ್ಸನ್ನು ಕೂಡ ನಮ್ಮ ಹತೋಟಿಲಿಟ್ಕೊಂಡು ಅದಕ್ಕೆ ಬುದ್ಧಿವಾದವನ್ನು ನಾವು ಹೇಳಿ ಅಭ್ಯಾಸವನ್ನು ಮಾಡಬೇಕು. ಒಂದು ದಿನಕ್ಕೆ ಬರೋಲ್ಲ ಇದು. ಅಭ್ಯಾಸ ಮಾಡ್ತಾ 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 ಆ ಮನಸ್ಸು ತಾನಾಗೆ ನಮ್ಮ ಹತೋಟಿಗೆ ಬಂದುಬಿಡುತ್ತೆ. ನಾವು ಏನು ಹೇಳ್ತೀವೋ ಅದನ್ನು ಮಾಡುತ್ತೆ. ಅವಾಗ ತುಂಬ ರೋಗಗಳಲ್ಲಿ ನೀವು ಕೇಳಿರ್ಬೋದು, ಆಯುರ್ವೇದಿಕ್ ಟ್ರೀಟ್ಮೆಂಟ್ಗೆ ಹೋದರೆ ನಾವು ನಿಮ್ಮ ಮನಸ್ಸು ಹತೋಟಿಲಿ ಇಟ್ಕೊಳ್ರಿ ಅಂತ ಹೇಳ್ತಾರೆ ಅಲ್ವಾ. ಈಗ ನಮಗೇನೋ ಕಾಯಿಲೆ ಇದೆ ಕಾಯಿಲೆ ಇದೆ ಅಯ್ಯೋ ಅಯ್ಯೋ ಅನ್ಕೊತಾ ಇದ್ದರೆ ಆ ಕಾಯಿಲೆ ನಿಮ್ಮನ್ನು ತಿಂತಾ ಇರುತ್ತೆ ಒಳಗಡೆನೆ. ಹಾಗಾಗಿ ನಾವು ಯಾವುದೇ ಒಂದು ಮನಸ್ಸಿನ ರೋಗಕ್ಕಿಂತ ಇನ್ನೊಂದು ರೋಗ ಇಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಫಸ್ಟು ನಮ್ಮ ಮನಸ್ಸು ಅದು ಚೆನ್ನಾಗಿತ್ತು ಅಂದರೆ ಎಂಥ ಕಾಯಿಲೆನೂ ನಮ್ಮ ಹತ್ರಕ್ಕೆ ಸುಳಿಯೋದಿಲ್ಲ, ಇದ್ರೂ ಸಹ ಹೊರ್ಟೋಗ್ಬಿಡುತ್ತೆ. ಹಾಗೆ ನಮ್ಮ ಮನಸ್ಸನ್ನು ನಾವು ಇಟ್ಕೋಬೇಕು. ಮನಸ್ಸು ಎಲ್ಲದಕ್ಕೂ ಕಾರಣ ಸ್ನೇಹಿತರೆ. ಒಂದು ರೋಗ ರುಜಿನಗಾಗಲಿ, ಒಂದು ದೇವರ ಭಕ್ತಿಗಾಗಲಿ, ಕೆಲಸಕ್ಕಾಗಲಿ, ಕಾರ್ಯಕ್ಕಾಗಲಿ ನಮ್ಮ ಮನಸ್ಸು ಚೆನ್ನಾಗಿರ್ಬೇಕು ಫಸ್ಟು. ಇಲ್ಲ ಅಂದರೆ ನೀವು ಯಾವ ಟ್ರೀಟ್ಮೆಂಟ್ ತೊಗೊಂಡ್ರೂ ಅದು ಫಲಿಸೋದಿಲ್ಲ, ಕೆಲಸ ಮಾಡೋದೇ ಇಲ್ಲ. ಮನಸ್ಸು ಫಸ್ಟು ಚೆನ್ನಾಗಿಟ್ಕೊಂಡ್ರೆ ಯಾವ ರೋಗನೂ ಬರೋದಿಲ್ಲ, ಯಾವ ಬಂದರೂ ಸಹ ಒಂದು ಸಣ್ಣ ಒಂದು ಔಷಧಿಗೇನೆ ಅದು ಗುಣವಾಗಿಬಿಡುತ್ತೆ. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾರಲ್ವ, ಹಾಗೇನೆ ಆ ಮನಸ್ಸು ಹೇಗಿರುತ್ತೋ ಹಾಗೆ ನಮ್ಮ ಮಾರ್ಗ ನಡೀತಾ ಇರುತ್ತೆ. ಮೊದಲು ನಾವು ಏನು ಮಾಡಬೇಕು ಜೀವನದಲ್ಲಿ ಅಂದರೆ ಸ್ನೇಹಿತರೆ, ಲೌಕಿಕ ಸಂಪತ್ತನ್ನು ಬೆನ್ನು ಹತ್ತಿ ಯಾವತ್ತೂ ಹೋಗಬಾರ್ದು. ಆಧ್ಯಾತ್ಮಿಕ ಸಂಪತ್ತು, ಭಗವಂತನ ಅಮೂಲ್ಯವಾದ ಸಂಪತ್ತನ್ನು ಗೆಲ್ಲುವಂತಹ ಧನಂಜಯರಾಗಬೇಕು ಅಂತ ಹೇಳ್ತಾರೆ. ಹಾಗೆ ನಾವು ಭಗವಂತನನ್ನು ಗೆಲ್ಲುವಂತಹ ಧನಂಜಯರಾಗಬೇಕು. ಭಗವಂತನ ಪ್ರೀತಿ, ವಿಶ್ವಾಸ ಇದನ್ನು ನಾವು ಗಳಿಸ್ಕೊಂಡ್ರೆ ಎಂಥ ಸಂಪತ್ತಿಗೆ ಏನು ಕಡಿಮೆ ಇರಲ್ಲ ಅಲ್ವಾ. ಹಾಗೆ ನಾವು ಬರೀ ಅವರು ಶ್ರೀಮಂತರು, ಇವರು ಶ್ರೀಮಂತರು ಅಂಥವ್ರನ್ನಷ್ಟೇ ಮಾತಾಡಿಸ್ಬೇಕು, ಏನು ಇಲ್ಲದೆ ಇರೋರನ್ನ ಮಾತಾಡಿಸ್ಬಾರ್ದು, ಅವ್ರಿಗೇನು ಗತಿ ಇಲ್ಲ, ಹೀಗೆಲ್ಲ ದೂಷಣೆ ಮಾಡಿಕೊಂಡು ಯಾರು ಸಂಪತ್ತನ್ನು ಬೆನ್ನು ಹತ್ತಿ ಹೋಗ್ತಾರೋ ಅವ್ರಿಗೆ ಜೀವನನೇ ಪಾಠ ಕಲಿಸುತ್ತೆ, ತಕ್ಕನಾದ ಪಾಠ ಕಲಿಸುತ್ತೆ. ಹಾಗಾಗಿ ಯಾರು ಭಗವಂತನನ್ನು ನಂಬಿ ನಮ್ಮ ಬೆನ್ನ ಹಿಂದೆ ಭಗವಂತ ಇದ್ದಾನೆ ಅಂತ ಯಾರು ಮುಂದೆ ನಡೀತಾರೋ ಅವರು ಎಂಥ ಒಂದು ಸಂದರ್ಭ ಬಂದ್ರೂ ಅವರು ಎದುರಿಸುವಂತಹ ಶಕ್ತಿ ಭಗವಂತ ಕೊಡ್ತಾನೆ. ನಾನಿದ್ದೀನಿ ಅಂತ ಹೇಳ್ತಾನೆ, ನೀನು ಹೇಳಿದ್ಯಲ್ಲ ನಾನಿದ್ದೀನಿ ಅಂತ, ಖಂಡಿತ ನಾನಿದ್ದೀನಿ ನಿನ್ನ ಬೆನ್ನಿಗೆ ಅಂತ ಹೇಳ್ತಾನೆ ಭಗವಂತ. ಹಾಗೆ ಜೀವನದಲ್ಲಿ ಇಂಥವು ಸುಮಾರು ನಡೆದಿರ್ತವೆ ಸ್ನೇಹಿತರೆ, ಅದೆಲ್ಲ ನಮ್ಮ ಜೀವನದಲ್ಲಿ ನಡೆದಂತಹ ಉದಾಹರಣೆಗಳಂತ ಹೇಳ್ತೀನಿ. ಹಾಗಾಗಿ ತುಂಬ ಕಷ್ಟಗಳನ್ನು ಎಲ್ಲರೂ ಅನುಭವಿಸಿನೇ ಬಂದಿರ್ತೀವಿ, ನಾನು ಸಹ. ಹಾಗೇನೆ ಭಗವಂತ ಇದ್ದಾನೆ ಅಂತ ಒಂದೇ ಒಂದು ನಂಬಿಕೆ ಇಟ್ಕೊಂಡು ನಾವು ಮುಂದೆ ನಡೆದ್ರೆ, ನೀವು ಖಾಲಿ ಕೈಯಿಂದ ಹೊರಗಡೆ ಹೋದ್ರೂ ನಿಮ್ಮನ್ನು ಭಗವಂತ ಕೈ ಹಿಡಿದು ನಡೆಸಿ ಮುಂದೆ ತರ್ತಾನೆ ಅಲ್ವಾ. ಹಾಗೆ ಯಾರು ದುರಹಂಕಾರದಿಂದ ನಂದು ಸೊತ್ತು ಅಂತ ಮೆರೀತಾ ಇರ್ತಾರೋ ಅಂಥವರು ಕೊನೆಗೆ ಯಾವ ಗತಿ ಬರುತ್ತೆ ಅಂತ ಭಗವಂತ ತೋರಿಸ್ಕೊಡ್ತಾನೆ. ಹಾಗಾಗಿ ನಾವು ಯಾವತ್ತೂ ಲೌಕಿಕ ಸಂಪತ್ತನ್ನು ಬೆನ್ನು ಹತ್ತಿ ಹೋಗಬಾರ್ದು, ಭಗವಂತನನ್ನು ಬೆನ್ನು ಹತ್ತಬೇಕು. ಅಮೂಲ್ಯವಾದ ಸಂಪತ್ತನ್ನು ನಾವು ಬೆನ್ನು ಹತ್ತಿ ಹೋದರೆ ನಮಗೆ ಗೆಲುವು ಖಚಿತ ಅಂತ ಹೇಳ್ತೀನಿ ಸ್ನೇಹಿತರೆ. ಆಗ ಮಾತ್ರ ನಮ್ಮ ಬದುಕಿಗೂ ಒಂದು ಅರ್ಥ ಸಿಗುತ್ತೆ ಅಲ್ವಾ? ಸಾರ್ಥಕವಾದ ಬದುಕನ್ನು ನಾವು ಬದುಕಬೇಕು. ಅದು ಎಲ್ಲರೂ ದೃಢ ನಿರ್ಧಾರವನ್ನು ಮಾಡಿರಿ. ಯಾರು ನಮಗೆ ಭಕ್ತಿ ಇಲ್ಲ, ನಮಗೆ ಏನೂ ಆಗ್ತಾ ಇಲ್ಲ ಅಂತ ದಯವಿಟ್ಟು ನೀವು ಅಂದ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಏನೂ ಆಗೋದಿಲ್ಲ ಆ ಥರ. ನಿಮ್ಮ ಮನಸ್ಸು ನಿಮ್ಮ ಹತೋಟಿಯಲ್ಲಿರಲಿ, ನೀವು ಹೇಳ್ದಂಗೆ ನಿಮ್ಮ ಮನಸ್ಸು ಕೇಳಬೇಕು. ಆ ಥರ ಇಟ್ಕೊಂಡು ನಾಳೆಯಿಂದ ಯಾರ್ಯಾರು ಮಾಡ್ತಾ ಇಲ್ವೋ ಎಲ್ಲರೂ ಧನುರ್ಮಾಸದ ಪೂಜೆ ಮಾಡ್ಕೊಳ್ರಿ. ಜನ್ಮ ಜನ್ಮಾಂತರಕ್ಕೂ ಭಗವಂತ ಅನುಗ್ರಹ ಮಾಡ್ತಾನೆ. ನೇಮ ನಿತ್ಯಗಳನ್ನು ಮಾಡಿರಿ, ಆಚಾರ ವಿಚಾರಗಳನ್ನು ಮಾಡಿರಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿರಿ ಅಂತ ಹೇಳ್ತೀನಿ. ಇದಿಷ್ಟು ಮಾಡ್ಕೊಳ್ರಿ, ನಿಮ್ಮ ಜೀವನ ಖಂಡಿತ ಸುಖವಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತೆ ಒಳ್ಳೆಯ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.